ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಎಲ್ಲ ಹಿರಿಯರು, ಮತ್ತೆ ಕಲಾವಿದರು, ಸಾಹಿತಿಗಳು, ಪ್ರಗತಿಪರ ಚಿಂತಕರು, ಶೋಷಿತರ ಪರ ಧ್ವನಿ ಅಂತ ಕರ್ಕೊಂಡಿರೋ ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ. ಬಹಳ ಕೆಟ್ಟ ಕಹಿ ಘಟನೆಗಳು ನಡೆದಿದೆ. ಆ ಘಟನೆ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಏನಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈ ಎಲ್ಲ ಹೋರಾಟಗಾರರು, ಎಲ್ಲ ಸಮಾಜ ಪರ ಚಿಂತಕರು ಇಲ್ಲಿ ಸೇರಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಒಂದು ನಡೆದಿರ್ತಕ್ಕಂಥ ಈ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯದ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಸುಪ್ರೀಂ ಸುಪ್ರೀಂ ಕೋರ್ಟ್ ಇದೆ ಸುಪ್ರೀಂ ಅಂತ ಹೇಳಿದಂತಹ ವ್ಯಕ್ತಿಗೆ ಇವತ್ತು ಈ ದಾಳಿ ಆಗಿದೆ ಅಂತ ಹೇಳಿದ್ರೆ, ಇದರ ಹಿಂದಿನ ಒಂದು ಘಟನೆ ನೀವು ಮನಸ್ಥಿತಿನ ಅರ್ಥ ಮಾಡ್ಕೋಬೇಕು. ಇವತ್ತು ಈ ಒಂದು ಆ ಹೋರಾಟದ ಸಂದರ್ಭದಲ್ಲಿ ಆಗಬೇಕಾಗಿದ್ದಂತ ಕಾರ್ಯ ಏನಪ್ಪಾ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ಮನಸ್ಥಿತಿನ ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಕಾನ್ಶಿರಾಮ್ ಸಾಹೇಬ್ರು ಒಮ್ಮೆ ಆ ಹಿಂದೆ ಘಟನೆ ನೆನ್ಸ್ಕೋಬೇಕಾಗತ್ತೆ. ಯಾಕಂದ್ರೆ ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ ಅಂತ ಬಾಬಾ ಸಾಹೇಬ್ ಹೇಳಿಕೆಯಂತೆ ನನ್ನ ಘಟನೆ ನಡ್ಕೋಬೇಕ ನೆನ್ಸ್ಕೋಬೇಕಾಗತ್ತಂತೆ. ಕಾನ್ಶಿರಾಮ್ ಸಾಹೇಬ್ರು ಡಿ ಆರ್ ಡಿ ಒದಲ್ಲಿ ಕೆಲಸ ಮಾಡ್ಬೇಕಾದ್ರೆ, ಆ ಕಾನ್ಶಿರಾಮ್ ಸಾಹೇಬ್ರಿಗೆ ಅಲ್ಲೊಬ್ಬ ದೀನಾಬಾನಂದ ಡಿ ಗ್ರೂಪ್ ನೌಕರ ರಜಾ ಬೇಕು ಅಂತ ಹೇಳಿ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ. ಆ ಪ್ರೊಟೆಸ್ಟ್ ಮಾಡೋ ಸಂದರ್ಭದಲ್ಲಿ ಅವ್ರು ಸಹಾಯ ಮಾಡಿದ್ರು ಅಂತೇಳಿ ಆ ಇವ್ರಿಗೆ ಯಾರು ಕಾನ್ಶಿರಾಮ್ ಸಾಹೇಬ್ರಿಗೆ ಅಲ್ಲಿನ ಡಿ ಆರ್ ಡಿ ಅಧಿಕಾರಿಗಳು ಕರೆದು ಅವಮಾನ ಮಾಡ್ತಾರೆ. ಅವಮಾನ ಮಾಡಿ ಆ ಸಂದರ್ಭದಲ್ಲಿ ಕಾನ್ಶಿರಾಮ್ ಸಾಹೇಬ್ರು ಅವ್ರ ಕಪಾಳಕ್ಕೆ ಹೊಡೆದು ಆಚೆ ಬಂದಿದ್ದಾಗ ಅವ್ರು ಸಸ್ಪೆಂಡ್ ಮಾಡ್ತಾರೆ. ಆ ಸಸ್ಪೆಂಡ್ ಮಾಡಿದಾಗ ಕಾನ್ಶಿರಾಮ್ ಸಾಹೇಬ್ರು ಗನ್ ಹಿಡ್ಕೊಂಡು ಅದನ್ನೆಲ್ಲ ಶೂಟ್ ಮಾಡ್ಬೇಕು ಅಂತ ತಿರುಗ್ತಾ ಇರ್ತಾರೆ. ಆಗ ಅವ್ರಿಗೆ ಒಂದು ಆ ಈ ಜಾತಿ ವಿನಾಶ ಪುಸ್ತಕನ ಕೊಟ್ಟ ಒಬ್ಬ ಸ್ನೇಹಿತರೊಬ್ರು, ನೋಡಪ್ಪ ಇಲ್ಲಿನ ವ್ಯವಸ್ಥೆ ಜಾತಿ ವ್ಯವಸ್ಥೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನೀವು ಇದನ್ನ ಬುಕ್ ನ ಓದಿ ತಿಳ್ಕೊಳ್ಳಿ, ನೀವು ಒಬ್ಬರನ್ನ ಸಾಯಿಸ್ತಿರೋ ಇಬ್ಬರನ್ನ ಸಾಯಿಸ್ತಿರೋ ಲೆಕ್ಕಕ್ಕೆ ಬರಲ್ಲ, ಆದ್ರೆ ಈ ಈ ಪುಸ್ತಕನ ಓದಿ ನೀವು ತಿಳ್ಕೊಳ್ಳಿ ಅಂತೇಳಿ ಬಾಬಾ ಸಾಹೇಬರು ಬರೆದಂತಹ ಜಾತಿ ವಿನಾಶಕ ಪುಸ್ತಕವನ್ನ ಕೊಟ್ಟಿರ್ತಾರೆ. ಅದನ್ನ ದಿನನಿತ್ಯ ಒಂದೇ ರಾತ್ರಿಗೆ ಸುಮಾರು ಐದಾರು ಬಾರಿ ಸಾರಿ ಓದಿ ಅವ್ರಿಗೆ ಅರ್ಥ ಆಗುತ್ತೆ, ಇದೊಂದು ಬ್ರಾಹ್ಮಣಿಕಲ್ ಮೈಂಡ್ ಸೆಟ್, ಇದು ಒಬ್ಬ ವ್ಯಕ್ತಿಯಿಂದ ಆಗೋದಲ್ಲ, ಇದರಿಂದ ಒಬ್ಬ ದೊಡ್ಡ ಕುತಂತ್ರ ಮನುವಾದ ಅಡಗಿದೆ. ಈಗ ಹೀಗಾಗಿ ಇದನ್ನ ಸೋಲ್ಸ್ಬೇಕಾದ್ರೆ ನಾನು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಆಗ ಅವರು ತನ್ನದೇ ಆದಂತಹ ಒಂದು ಶಕ್ತಿನ ರೂಪಿಸ್ಕೊಳ್ಳೋಕೆ ಯೋಚನೆ ಮಾಡ್ತಾರೆ. ಅದೇ ತರ ಇಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನಪ್ಪಾ ಅಂತ ಹೇಳಿದ್ರೆ, ಈ ವ್ಯಕ್ತಿಯ ಹಿಂದೆ ಇರ್ತಕ್ಕಂಥ ಮನಸ್ಥಿತಿಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ನಾನು ಹೇಳೋದು ಏನಪ್ಪಾ ಅಂದ್ರೆ, ಈಗ ಕರ್ನಾಟಕ ರಾಜ್ಯ ಅನ್ಕೊಳ್ಳಿ, ಈ ಕರ್ನಾಟಕ ರಾಜ್ಯದಲ್ಲಿ ನಾವು ಏಳು ಕೋಟಿ ಜನ ಇದ್ದೀವಿ ಅನ್ಕೊಳ್ಳಿ. ಆ ಏಳು ಕೋಟಿ ಜನದಲ್ಲಿ ನಿಮ್ಗೆಲ್ಲ ಗೊತ್ತಿರುತ್ತೆ, ನಾವಿರುವಂತಹ ಅನೇಕ ಆ ಜನಸಂಖ್ಯೆಯಲ್ಲಿ ಸುಮಾರು ಅರ್ಧದಷ್ಟು ಭಾಗ ಜನದ ಮನಸ್ಥಿತಿ ಇದೇ ಇರುತ್ತೆ. ಒಂದು ಸುಮಾರು ಮೂರು ಕೋಟಿ ನಾವು ಅನ್ಕೊಂಡೋದಾದ್ರು ಆ ಮೂರು ಕೋಟಿಯ ಜನಸ್ಥಿತಿ ಮ- ಮೂರು ಮೂರುವರೆ ಕೋಟಿ ಜನಸ್ಥಿತಿ ಮನಸ್ಥಿತಿನೂ ಇದೇ ಇದೆ. ಆದ್ರೆ ಯಾರು ಓಪನ್ ಅಪ್ ಆಗಿ ಆಚೆ ಬರಲ್ಲ. ಆದ್ರೆ ಕೆಲವರು ಮಾತ್ರ ಇಂಥವ್ರ ಕೈಯಲ್ಲಿ ಇದನ್ನ ಮಾಡಿಸ್ತಾ ಇರ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಸರ್. ಇಲ್ಲ ಅಂತ
ಸರ್, ಈಗ ಏನ್ ಕೆಟ್ಟ ಘಟನೆ ಕಹಿ ಘಟನೆಗಳಾಗಿದೆಯೋ ಅವರು ಹಿರಿಯ ವಕೀಲರು ಸರ್, ಅವರು ಬಹಳಷ್ಟು ವಿದ್ಯಾವಂತರಾಗಿದ್ದಾರೆ. ಎಪ್ಪತ್ಮೂರು ಎಪ್ಪತ್ಮೂರು ಎಪ್ಪತ್ನಾಲ್ಕು ವರ್ಷ ಇದೆ. ರಾಕೇಶ್ ಖುಷಿ ಅವರು ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇವರು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾಗಿರ್ತ ಗೌರವಾನ್ವಿತ ಬಿ ಆರ್ ಗವಾಯಿ ಅವರು, ಅವರು ಹೇಳಿಕೆಗಳು ಅವರು ಆ ಮಾತುಗಳು ಸರಿ ಇರ್ಲಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ, ನನ್ನ ನಾನು ಏನ್ ಮಾಡಿದ್ ತಪ್ಪಿಲ್ಲ ಅಂತ ಸಮರ್ಥನೆ ಮಾಡ್ಕೊತಾ ಇದ್ದಾರೆ ಸರ್. ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ ಅಂತ ಇದ್ದಾರೆ.
ಅದು ಸರ್, ಈಗ ಆತ ವ್ಯಕ್ತಿ ಕ್ಷಮೆ ಕೇಳೋದ ಅವಶ್ಯಕತೆ ಇಲ್ಲ. ನಾನು ಹೇಳ್ದಂಗೆ ಈ ಆತನಿಗೆ ಕಾನೂನು ಕ್ರಮ ಆಗ್ಲಿ, ಆದ್ರೆ ಆತನ ಮನಸ್ಥಿತಿ ಏನನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಅಲ್ಲಿಂದ ನಡೆದಿರ್ತಕ್ಕಂಥ ಘಟನೆ ಇದೆಯಲ್ಲ, ಅದನ್ನ ಪೂರಕವಾಗಿ ನಾನು ಹೇಳಕ್ ಬಂದಿದ್ದು. ಇದು ಅವರ ಮೈಂಡ್ ಸೆಟ್. ಈಗ ಅದು ತಪ್ಪೇ ಮಾಡಿಲ್ಲ ಅಂತಾರೆ. ಅದೇ ಒಂದು ಜಾಗದಲ್ಲಿ ಒಬ್ಬ ಬ್ರಾಹ್ಮಣ ಚೀಫ್ ಜಸ್ಟಿಸ್ ಇದ್ದು, ಅದೇ ಜಾಗದಲ್ಲಿ ಒಬ್ಬ ಮುಸ್ಲಿಮಾನ ಲಾಯರ್ ಆತರ ಆಗಿದ್ದಿದ್ರೆ ಇವತ್ತು ನೀವೇನ್ ತನಿಖೆ ಮಾಡಿಸ್ತಾ ಇದ್ರಿ? ಸರ್ಕಾರಗಳು ಯಾವ್ಯಾವ ರೀತಿ ಆಕ್ಟ್ಗಳನ್ನು ಕಾಯ್ದೆಗಳನ್ನು ತರಿಸ್ತಾ ಇದ್ರು? ಒಬ್ಬ ಮುಸಲ್ಮಾನ ಇದ್ದು ಅದೇ ತರ ಶೂ ಬಿಚ್ಕೊಂಡು ಅದೇ ತರ ಒಬ್ಬ ಜಡ್ಜ್ಗೆ ಹೊಡೆದಿದ್ರೆ ಆಗದ ಪರಿಸ್ಥಿತಿ ಏನಿರ್ತಿತ್ತು? ಆದ್ರೆ ಈಗ ಇಲ್ಲಿರೋದು ಒಬ್ಬ ದಲಿತ ಚೀಫ್ ಜಸ್ಟಿಸ್, ಈಗ ಇರೋದು ಒಬ್ಬ ಬೌದ್ಧ ಧರ್ಮದ ಚೀಫ್ ಜಸ್ಟಿಸ್. ಈಗ ನಡೀತಾ ಇರ್ತಕ್ಕಂತ ಈ ಸಂದರ್ಭದಲ್ಲಿ ಇವರಿಗೆ ಯಾವುದೇ ತಪ್ಪಿತಸ್ಥ ಭಾವನೆ ಬರೋದಿಲ್ಲ. ಅದು ಬ ಅವ್ರು ಯಾವಾಗಪ್ಪ ಬರ್ತಿತ್ತು ಅಂತ ಹೇಳಿದ್ರೆ, ಒಬ್ಬ ಮುಸ್ಲಿಮಾನ ಟೋಪಿ ಹಾಕೊಂಡಿರುವಂತ ವ್ಯಕ್ತಿ ಏನಾದ್ರು ಶೂ ತಕೊಂಡು ಅವ್ರ ಮಖಕ್ಕೆ ಹೊಡೆದಿದ್ರೆ ನಮ್ಗೆ ಅರ್ಥ ಆಗ್ಬೇಕಾಗಿತ್ತು. ಇವತ್ತು ನಾವು ನಿರ್ಧಾರ ಮಾಡ್ತಿದೀವಿ, ಅವನಿಗೆ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀವಿ. ನಮಗೆ ಅನೇಕ ಸಂದರ್ಭಗಳಲ್ಲಿ ಅನೇಕ ಕಡೆ ನಮ್ಮ ಸಮಾಜದ ಮೇಲೆ ದೌರ್ಜನ್ಯಗಳಾದಾಗ ನಾವು ಸಹ ಶೂ ತಗೊಂಡು ಹೊಡೆಯೋದಕ್ಕೆ ರೆಡಿಯಾಗಿ ಅಂತ ನಮ್ಮ ಸಮಾಜಕ್ಕೆ ಕರೆ ಕೊಡ್ಬೇಕಾಗಿದೆ ಇವತ್ತು ಈ ಸ್ಥಳದಿಂದ. ಇನ್ ನಮ್ಮ ನಮಗೆ ಅನ್ಯಾಯಗಳಾದಾಗ, ದಲಿತರ ಮೇಲೆ ದೌರ್ಜನ್ಯ ಆದಾಗ, ಮಹಿಳೆಯರ ಮೇಲೆ ಅತ್ಯಾಚಾರಗಳಾದಾಗ ನಾವು ಇನ್ ನಮಗೆ ಈಗ ಎಫ್ I R file ಮಾಡಲ್ಲ ಅಂತ ಹೇಳಿದ ವ್ಯಕ್ತಿಗೆ ಶೂ ತಗೊಂಡು ಹೊಡಿಬೇಕಾಗುತ್ತೆ. ನಮಗೆ ದೌರ್ಜನ್ಯ ಆಗ ಸಂದರ್ಭದಲ್ಲಿ, ಆ ಬೇರೆ ಬೇರೆ ಸಂದರ್ಭದಲ್ಲಿ ಅಧಿಕಾರಿಗಳು ನಮ್ಗೆ ನ್ಯಾಯ ಕೊಡಿಸಿಲ್ಲ ಅಂದ್ರೆ ಅವ್ರಿಗೆ ಶೂ ತಗೊಂಡು ಹೊಡಿಬೇಕು ಅಂತ ಸಮರ್ಥನೆ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇವರಿಗೆ ಈ ಬ್ರಾಹ್ಮಣಿಕಲ್ ಮೈಂಡ್ ಸೆಟ್ಗೆ ನಾವು ಮೊದ್ಲು ಅಂತ ಹೇಳಿದ್ರೆ ನಾವು ಅಲ್ಲ, ನಾವು ಆ ಬೌದ್ಧ ಧರ್ಮನ ಆಗೋದ್ರ ಜೊತೆಗೆ ನಾವು ರಾಜಕೀಯ ಅಧಿಕಾರ ಪಡ್ಕೋಬೇಕಾಗಿದೆ. ನಾವಿವತ್ತು ಛಿದ್ರ ಛಿದ್ರವಾಗಿ ನಮಗೆ ಅಧಿಕಾರ ಹೀನತೆ ಈ ದೌರ್ಜನ್ಯಕ್ಕೆ ಕಾರಣ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗಿತ್ತೆ. ಅಸ್ಪೃಶ್ಯತೆ ಕಾರಣ ಅನ್ನಪ್ಪ ಅಂದ್ರೆ ಹಕ್ಕು ಅಧಿಕಾರ ಕಳ್ಕೊಂಡಿದ್ದೀವಿ, ನಾವು ಅಸ್ಪೃಶ್ಯರಾಗಿದ್ದೀವಿ. ಆ ಹಕ್ಕು ಅಧಿಕಾರಗಳನ್ನ ಪಡ್ಕೊಂಡ್ರೆ ನಾವು ಆಳುವ ಸರ್ಕಾರ ಆಗುತ್ತೆ. ಆಳುವ ಸರ್ಕಾರದ ಮೇಲೆ ಯಾವುದು ದೌರ್ಜನ್ಯಗಳು ನಡೆಯೋದಿಲ್ಲ. ಹಾಗಾಗಿ ಈ ಮುಂದೆ ನಾವು ಆ ಆ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಕರೆ ಕೊಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಚಿಂತಕರ ಒಕ್ಕೂಟ ಮತ್ತೆ ಬಹುಜನ ಮಹಾಸಭಾ ನಾವಿವತ್ತು ಈ ಫ್ರೀಡಂ ಪಾರ್ಕ್ ಮುಖಾಂತರ ಆ ಕರೆ ಕೊಡಕ್ಕೆ ಇಷ್ಟಪಡ್ತಾ ಇದೀವಿ ಬಂಧುಗಳೇ.
ಮತ್ತೆ ವಿಜ್ಞಾನನ ವಿಕಾಸ ಆಗ್ಲಿಕ್ಕೂ ಕೂಡ ಸಾಧ್ಯ ಆಗಿರೋದು. ಇದನ್ನ ತಡಿಲಾರ್ದೆ, ಸಹಿಸಲಾರ್ದೆ, ಅಸಹಾಯಕರಾಗಿ ಇಂತಹ ಹೇಯ ಕೃತ್ಯಗಳನ್ನ ನಡೆಸ್ತಾ ಬರ್ತಾ ಇರ್ತಾರೆ ಬಂಧುಗಳೇ. ಅದನ್ನ ನಾವು ಆದಿ ಕಾಲದಿಂದನೂ ಕೂಡ ಎದುರಿಸ್ತಾ ಬಂದಿದ್ದೀವಿ, ಮುಂದೆನೂ ಕೂಡ ನಾವು ಅದನ್ನ ಎದುರಿಸ್ತಾ ಇದ್ದೀವಿ. ನಾವು ತುಂಬಾ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು, ಇವತ್ತು ಏನಿಲ್ಲ, ನಾವು ಸೇರಿದೀವಿ, ಎಲ್ಲ ಪ್ರಗತಿಪರ ಸಂಘಟನೆಗಳನ್ನ ಪ್ರತಿನಿಧಿಸಿ ನಾವಿಲ್ಲಿ ಸೇರಿದೀವಿ. ನಾವು ಇಲ್ಲೊಂದು ದೃಢ ನಿರ್ಧಾರಕ್ಕೆ ಬರಬೇಕು ಬಂಧುಗಳೇ. ಅವರು ಮಾಡುವ ಕೃತ್ಯಗಳಿಗೆ ಕೇವಲ ಪ್ರತಿಕ್ರಿಯಿಸಿ ಪ್ರತಿರೋಧ ಒಡ್ಡಿ ವಾಪಸ್ ಹೋಗೋದಾಗ್ಬೇಕಾಗಿಲ್ಲ ನಮ್ಗೆ. ಮುಂದಿನ ದಿನಗಳಲ್ಲಿ ನಾವು ಜನರತ್ತ ಹೋಗಿ ವಿಜ್ಞಾನವನ್ನ ಹೇಳ್ಕೊಡೋ ಕೆಲಸವನ್ನ ಮಾಡ್ಬೇಕಾಗತ್ತೆ. ನಾವು ಜನರತ್ತ ಹೋಗಿ ಜಾತ್ಯತೀತ ಭಾರತವನ್ನ ನಮ್ಮ ಸ್ವತಂತ್ರ ಹೋರಾಟದ ಕಾಲಘಟ್ಟದಿಂದಲೂ ಕೂಡ ಹೋರಾಟ ಮಾಡಿ ಇದನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡ್ಲಿಕ್ಕೆ ಬಿಡದೆ ನೈಜ ಸ್ವತಂತ್ರ ಹೋರಾಟಗಾರರು ಪ್ರಾಣತ್ಯಾಗ ಏನ್ ಮಾಡಿದ್ದಾರೆ, ಅವರ ಮೂಲ ಆಶಯ ಏನಿತ್ತು? ಜಾತ್ಯತೀತ ಭಾರತ. ಅಂತಹ ಒಂದು ಜಾತ್ಯತೀತ ಭಾರತಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೇರಿದಂತೆ ನಮಗೆ ಕೊಟ್ಟಂತಹ ಸಂವಿಧಾನ.